ತುಮಕೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ವಾಸವಿ ಸಂಘ ಮತ್ತು ಸೇವಾಶ್ರಮ ಪಾವಗಡ ಇವರ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ಸಾಹಿತ್ಯ ಸಾರಸ್ವತ ಲೋಕದ ದಿಗ್ಗಜರಾದ ಡಾ ಡಿವಿ ಗುಂಡಪ್ಪ ಅವರ ಸಮಗ್ರ ಸಾಹಿತ್ಯ ಕುರಿತು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾ ಮಹೇಶ್ ಜೋಶಿ, ಶಿಕ್ಷಣ ತಜ್ಞ ಡಾ ಗುರುರಾಜ್ ಕರಜಗಿ, ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಡಾ ವೆಂಕಟೇಶ್ವರ್, ತುಮಕೂರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸಿದ್ದಲಿಂಗಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಡಾ ಮಹೇಶ್ ಜೋಶಿ, ಡಿವಿಜಿ ತಮ್ಮ ಸಾಹಿತ್ಯದ ಮೂಲಕ ಸಮಾಜದ ಮೌಢ್ಯಗಳನ್ನು ವಿರೋಧಿಸಿ ಸಮಾಜ ಸುಧಾರಣೆಗೆ ಅಪಾರವಾದ ಕೊಡುಗೆ ನೀಡಿದ್ದಾರೆ ಎಂದು ಸ್ಮರಿಸಿದರು.
ಆದರೆ ನಿನ್ನಂಥ ಸ್ನೇಹಿತರು ಇರಬೇಕಾದ್ರೆ ನಾನು ಬದುಕಬೇಕು ಅನ್ನುವಂಥ ಆಸೆ ಇದೆ. ಆದರೆ ನನ್ನ ಸ್ನೇಹಿತರು, ನನ್ನ ಜೊತೆ ಇರ್ತಕ್ಕಂಥ ಸ್ನೇಹಿತರು ಇವತ್ತು ಇಲ್ವಲ್ಲ ಅನ್ನುವಂಥ ದುಃಖ ಆಗಿದೆ ನನಗೆ. ಬಿ ಎಂ ಶ್ರೀ ಇಲ್ಲ, ವೆಂಕ ಟಿ ಎಸ್ ವೆಂಕಣ್ಣಯ್ಯನವರಿಲ್ಲ, ಕೃಷ್ಣಶಾಸ್ತ್ರಿಗಳಿಲ್ಲ, ನಾನು ಏನಾದರೂ ಬರೆದ್ರೆ ಯಾರಿಗೆ ತೋರಿಸ್ಲಿ ಅನ್ನುವಂತಹ, ಅಂದರೆ ಎಂತಹ ಆತ್ಮೀಯತೆ, ಎಂತಹ.
ಎಷ್ಟು ಯಂತ್ರ ಸೇರಿದ್ದಾವೆ
ಡಾ ಗುರುರಾಜ್ ಕರ್ಜಗಿ, ಜಾಗತಿಕವಾಗಿ ತಂತ್ರಜ್ಞಾನ ಅಭಿವೃದ್ಧಿ ಹೊಂದಿದ್ದರೂ ಇಂದು ಒಂದು ಹನಿ ರಕ್ತ ಉತ್ಪಾದನೆ ಮಾಡಲು ಸಾಧ್ಯವಾಗಿಲ್ಲ. ಮಾನವೀಯತೆಯ ನೆಲೆಯಲ್ಲಿ ಚಿಂತಿಸುವುದು ಅಗತ್ಯವಾಗಿದೆ ಎಂದು ತಿಳಿಸಿದರು.
ರಕ್ತ ತಯಾರು ಮಾಡೋಕ್ಕಾಗಿಲ್ಲ ನಮ್ಮ ಕಡೆಯಿಂದ ಇನ್ನ. ಅಷ್ಟು ಆರಾಮಾಗಿ ದೇಹ ತಯಾರು ಮಾಡಿಬಿಡುತ್ತೆ. ಒಂದು ಹನಿ ರಕ್ತ ಮಾಡೋಕ್ಕಾಗಿಲ್ಲ ನಮಗೆ. ಮತ್ತು ದಾನ ಕೊಡ್ಬೇಕು, ಯಾರಾದರೂ ರಕ್ತ ಕೊಡ್ಬೇಕು ಅಂದರೆ ಇದುವರೆಗೂ ಡಾಕ್ಟರ್ ಹೇಳ್ತಾರೆ ದೇಹ ನಮಗಿನ್ನೂ ಅರ್ಥ ಆಗಿಲ್ಲ ಪೂರಾ, ಟ್ರಯಲ್ ಆ್ಯಂಡ್ ಎರರ್. ಒಂದು ನಾಲ್ಕೈದು ಮೆಡಿಸಿನ್ ಕೊಡೋದು ಯಾವುದೋ ಒಂದು ವರ್ಕ್ ಆಗುತ್ತೆ.